टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಅದಕ್ಕೆ
ಅದ ನೀ ಹಾಡಾಕತ್ತಿದ್ದಲ್ಲ ಈಗ.
ಅದಕ್ಕೆ ಅದೇ ಅಣ್ಣ ಭಜನೆ ಹಾಡದ. ನಾ ಹಂಗೆ ಎರಡು ಲೈನ್ ಹಾಡಿದ್ದೆ, ಇಲ್ಲಿ ಹೊರಗೆ ಬಂದು ನೋಡಿದ್ರೆ ಫುಲ್ ಮ್ಯೂಸಿಕ್ ಹಾಕಿ ಭಾರಿ ಮಾಡ್ಯಾರ, ಭಾರಿ ಖುಷಿ ಆತ್ರಿ.
ಅಲ್ಲ,
ಆ ಮ್ಯೂಸಿಕ್ ಮಾಡ್ದ ಅಣ್ಣಗೆ ತುಂಬ ಹೃದಯ ಧನ್ಯವಾದಗಳು. ಅದನ್ನ ಭಾರಿ ಮಸ್ತ್ ಡಿ ಜೆ ಹಾಕಿ ಎಲ್ಲರಿಗೂ ಹೊರಗೆ ನಾ ಬರೋದ್ರಾಗ ಎಲ್ಲರಿಗೂ ಕುಣಿಸ್ ಕೈ ಬಿಟ್ಬಿಟ್ಟಾನ.
ಅದೇನು ನಿಮ್ಮ ಏ ನೀ ಹೇಳಿದ್ದ ತಡ ಇಲ್ದಂಗ ಅದು ಫುಲ್ ವೈರಲ್ ಆಗ್ಬಿಟ್ಟದ.
ಹಾಂ,
ಎಷ್ಟೋ ಮಿಲಿಯನ್ ಗಂಟ್ಲೆ ಓಡ್ಯಾವ ಎಲ್ಲಾರ ಚಾನಲ್ ಒಳಗ. ತುಂಬಾ ಅದ್ಭುತವಾಗಿದೆ. ಯಾವ್ದಂತ ಗೊತ್ತದನ? ಇಲ್ಲಿ ಯಾರು ಹಾಡಾಕತ್ತಿದ್ರಿ ಈಗ?
ಎಲ್ಲಿ ಸಿಗ್ತಾಳೆ ಹುಡುಗಿ?
ಏ ಹುಡುಗ ಅಂದ್ ಕೂಡ್ಲೆ ನೆನಪಾತ ಬಾಯ್ಲೆ. ಏ ಏ, ಇಲ್ಲ ಇಲ್ಲ, ನೀನ್ ನಾಚ್ಕೋಬೇಡ ಗುರುಜಿ. ಒಂದು ಮದುವೆ ಐತಿ ಮದುವೆ ಐತಿ ಇಂಟರ್ವ್ಯೂ ಓಪನ್ ಆಗಿ ಹೇಳ್ಕೊಂಡಾನ್ರಿ ಇವ. ಇವತ್ತು ನಾ ಮೂರು ಜನಕ್ಕೆ ಹೇಳ್ಬೇಕು, ಮದುವೆ ಐತಿಲ್ಲ ಯಾವಾಗ ಐತಿ ಹೇಳ.
ತಾಳಿ ಕಡ್ದಾಗ ಮದುವೆ ಆಕೈತಿ.
ನಂಗೆ ಗೊತ್ತಪ್ಪ, ತಾಳಿ ಕಡ್ದಾಗ ಯಾವಾಗ ಆಗಾಕುಂತೆ ಅಂತ ಹೇಳಿ ನಮಗೂ ಸ್ವಲ್ಪ.
ಅದಕ್ಕೂ ಮುಹೂರ್ತ ಅಜ್ಜಾರ ಮಾಡಿಸ್ತಾರ ನಮ್ಮ ಮದುವೆ. ಮಾಡಿಸ್ತೀರಿ ಅಜ್ಜಾರ? ಹಾಂ ಹಾಂ
ಆ ಗುರುಜಿ ಹೌದ್ರಿ. ಹಾ
ಹ್ಞೂ ರೀ, ಹ್ಞೂ ರೀ, ಆಯ್ತು ಆಯ್ತು.
ಎಸ್ ನಮ್ಮ ಅದ ನೀ ಹಾಡಾಕತ್ತಿದ್ದಲ್ಲ ಈಗ.
ಅದಕ್ಕೆ ಅದಕ್ಕೆ ಅದೇ ಅಣ್ಣ ಭಜನೆ ಹಾಡದ. ನಾ ಹಂಗೆ ಎರಡು ಲೈನ್ ಹಾಡಿದ್ದೆ, ಇಲ್ಲಿ ಹೊರಗೆ ಬಂದು ನೋಡಿದ್ರೆ ಫುಲ್ ಮ್ಯೂಸಿಕ್ ಹಾಕಿ ಭಾರಿ ಮಾಡ್ಯಾರ, ಭಾರಿ ಖುಷಿ ಆತ್ರಿ.
ಅಲ್ಲ,
ಆ ಮ್ಯೂಸಿಕ್ ಮಾಡ್ದ ಅಣ್ಣಗೆ ತುಂಬ ಹೃದಯ ಧನ್ಯವಾದಗಳು. ಅದನ್ನ ಭಾರಿ ಮಸ್ತ್ ಡಿ ಜೆ ಹಾಕಿ ಎಲ್ಲರಿಗೂ ಹೊರಗೆ ನಾ ಬರೋದ್ರಾಗ ಎಲ್ಲರಿಗೂ ಕುಣಿಸ್ ಕೈ ಬಿಟ್ಬಿಟ್ಟಾನ.
ಅದೇನು ನಿಮ್ಮ ಏ ನೀ ಹೇಳಿದ್ದ ತಡ ಇಲ್ದಂಗ ಅದು ಫುಲ್ ವೈರಲ್ ಆಗ್ಬಿಟ್ಟದ.
ಹಾಂ,
ಎಷ್ಟೋ ಮಿಲಿಯನ್ ಗಂಟ್ಲೆ ಓಡ್ಯಾವ ಎಲ್ಲಾರ ಚಾನಲ್ ಒಳಗ. ತುಂಬಾ ಅದ್ಭುತವಾಗಿದೆ. ಯಾವ್ದಂತ ಗೊತ್ತದನ? ಇಲ್ಲಿ ಯಾರು ಹಾಡಾಕತ್ತಿದ್ರಿ ಈಗ?
ಎಲ್ಲಿ ಸಿಗ್ತಾಳೆ ಹುಡುಗಿ?
ಏ ಹುಡುಗ ಅಂದ್ ಕೂಡ್ಲೆ ನೆನಪಾತ ಬಾಯ್ಲೆ. ಏ ಏ, ಇಲ್ಲ ಇಲ್ಲ, ನೀನ್ ನಾಚ್ಕೋಬೇಡ ಗುರುಜಿ. ಒಂದು ಮದುವೆ ಐತಿ ಮದುವೆ ಐತಿ ಇಂಟರ್ವ್ಯೂ ಓಪನ್ ಆಗಿ ಹೇಳ್ಕೊಂಡಾನ್ರಿ ಇವ. ಇವತ್ತು ನಾ ಮೂರು ಜನಕ್ಕೆ ಹೇಳ್ಬೇಕು, ಮದುವೆ ಐತಿಲ್ಲ ಯಾವಾಗ ಐತಿ ಹೇಳ.
ತಾಳಿ ಕಡ್ದಾಗ ಮದುವೆ ಆಕೈತಿ.
ನಂಗೆ ಗೊತ್ತಪ್ಪ, ತಾಳಿ ಕಡ್ದಾಗ ಯಾವಾಗ ಆಗಾಕುಂತೆ ಅಂತ ಹೇಳಿ ನಮಗೂ ಸ್ವಲ್ಪ.
ಅದಕ್ಕೂ ಮುಹೂರ್ತ ಅಜ್ಜಾರ ಮಾಡಿಸ್ತಾರ ನಮ್ಮ ಮದುವೆ. ಮಾಡಿಸ್ತೀರಿ ಅಜ್ಜಾರ? ಹಾಂ ಹಾಂ
ಆ ಗುರುಜಿ ಹೌದ್ರಿ. ಹಾ
ಹ್ಞೂ ರೀ, ಹ್ಞೂ ರೀ, ಆಯ್ತು ಆಯ್ತು.
ಎಸ್ ನಮ್ಮ.